Hi, welcome back everyone. ಹೇಗಿದ್ದೀರಾ? ಸೊ ಇವತ್ತಿನ ಒಂದು ಪ್ರೋಮೋವನ್ನು ಶುರು ಮಾಡೋಣ. ಸೊ biggboss ಅಪ್ಡೇಟ್ ಕೊಡ್ತಾನೆ ಇದ್ದಾರೆ, ಒಂದಾದ್ಮೇಲೆ ಒಂದು ಕಿತ್ತಾಟ ಶುರುವಾಗ್ತಾನೆ ಇದೆ. biggboss ಏನು ಗುರು ಇದು ಕಿತ್ಲಾಟ ನೋಡಿದ್ರೆ ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ biggboss. ಸೊ ಮೊದಲಿಗೀಗ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ biggboss. ಪ್ರೋಮೋ ನೋಡ್ಕೊಂಡ್ ಬಂದ್ಬಿಡಿ, ಓಕೆನಾ? ಆಮೇಲೆ ಮಾತಾಡೋಣ ಅದ್ರ ಬಗ್ಗೆನಾ.
ನನಗೆ ಈ ಧ್ಯಾನ ಮಾಡ್ತಾರಲ್ಲ, ಅವ್ರ ಮೇಲೆ ಒಂಚೂರು ಡೌಟ್ ಇರುತ್ತೆ, ಇದೇ ಮಾಡ್ತಿದ್ದಾರೆ.
ಓಕೆ, ನೋಡ್ತಿರ್ಬೋದು ಪ್ರೋಮೋ ಯಾವ ರೀತಿ ಇದೆ ಅಂತ. ಸೊ ಜಸ್ಟ್ ಒಂದು ಮಾತು, ಅವ್ರು ಒಂದೇ ಮಾತಲ್ಲಿರುವಂಥ ಮಾತು
ನಿಮ್ದು ಎಷ್ಟಿದೆ ನೀವು ನೋಡ್ಕೊಳ್ಳಿ. ಅನುಮಾನ ಅಂತ ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು.
ನಿನಗೇನ್ ಬೇಕು ಅದನ್ನ ನಾನು ಹೇಳಕ್ಕಾಗಲ್ಲ.
ಯಾರಾದರೂ ಅದನ್ನ ಹಾಗೆ ಹೊಟ್ಟೆಲಿ ಇಟ್ಕೊಂಡು ಕೂತ್ಕೋಬೇಕು ತಾನೆ.
ಮಾತಾಡಕ್ ಅದ್ರ ಬಗ್ಗೆ ಒಂದ್ ಲೆವೆಲ್ ಬೇಕು.
ಸುಮ್ನೆ
ಅದನ್ನ ಬಿಟ್ಟು ಅವ್ರ ಮೆಂಟಾಲಿಟಿ ಬೇರೆಯವ್ರ ಹತ್ರ ಹಾಕಿದ್ರೆ ಈ ರೀತಿ ಜಗಳ ಶುರುವಾಗೋದು.
ಮಾಡೋರ್ ಬಗ್ಗೆ ನಾನು ಏನ್ ಮಾಡಿದೆ ತಪ್ಪು, ಅದು ತಪ್ಪು, ಇವ್ರು ಯಾರು ಹೇಳಕ್?
ನಿಂಗೆ ಜ್ಞಾನ ಇಲ್ಲ, ಅಲ್ಪ ಜ್ಞಾನಿ ನಾನು.
ಸೊ ನೋಡ್ತಿರ್ಬೋದು ಪ್ರೋಮೋ ನೀವು. ನೋಡಿ, ಚೈತ್ರ ಅವರು ವರ್ತೂರು ಸಂತೋಷ್ ಅವರ ಹೆಂಡತಿ
ಪ್ರಪಂಚದಲ್ಲೆಲ್ಲ ಒಂದೇ ತರ ಥಿಂಕ್ ಮಾಡ್ಬೇಕು ಅಂತ ಇಲ್ಲ.
ಜ್ಞಾನ ಇಲ್ಲ ಅಂದ್ರೆ ಮಾತಾಡ್ಬಾರ್ದು.
ಮಾನ್ಸಾಗೆ ಯಾವ ರೀತಿ ಬೈತಾ ಇದ್ದಾರೆ ಅಂತ, ಓಕೆನಾ?
biggboss ಇಂದು ರಾತ್ರಿ 9:30ಕ್ಕೆ.
ಸೊ ಫ್ರೆಂಡ್ಸ್, ಇದು ಏನಿಲ್ಲ, ಒಂದು ಪ್ರೋಮೋದಲ್ಲಿ ಏನಿದೆ ಅಂದರೆ ಚೈತ್ರ ಕುಂದಾಪುರ ಅವರು ಆರಾಮಾಗಿ ಒಂದು ಕೂತಿರ್ತಾರೆ, ಏನಂದ್ರೆ ಧ್ಯಾನ ಮಾಡ್ಕೋತ ಕೂತಿರ್ತಾರೆ. ಸೊ ಆ ಧ್ಯಾನ ಮಾಡಿ ಕೂತ್ಕೊಂತಿರ್ಬೇಕಾದ್ರೆ ಅಲ್ಲಿಂದ ಮಾನಸ ಅವರು ಒಂದು ಏನಾಗ್ತಾರೆ, ಒಂದು ಅವರ ಒಂದು ಡೈಲಾಗನ್ನು ಪಾಸ್ ಮಾಡಿಬಿಡ್ತಾರೆ. ಸೊ ಎಲ್ಲರ ಮುಂದೆ ನರಕದಲ್ಲಿ ಎಲ್ಲರೂ ಕೂತಿರ್ತಾರೆ, ಅವ್ರವ್ರ ಪಾಡಿಗೆ ಧ್ಯಾನ ಮಾಡ್ತಾ ಇರ್ತಾರೆ. ಈ ಕಡೆ ಮಾನಸ ಅವ್ರು ಏನು ಮಾಡ್ತಾರೆ ಅಂದರೆ, ನನ್ಗೆ ಯಾಕೋ ಡೌಟು ಚೈತ್ರ ಕುಂದಾಪುರ ಅವರ ಮೇಲೆ, ಈ ರೀತಿ ಧ್ಯಾನ ಮಾಡೋರ ಮೇಲೆ ನನಗೆ ಡೌಟು ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಸೊ ಅದು ಹೇಗೆ ಗೊತ್ತಾಗಿರುತ್ತೋ ಏನೋ ಚೈತ್ರ ಕುಂದಾಪುರ ಅವ್ರಿಗೆ, ಅವ್ರು ಬಂದು ಇವ್ರಿಗೆ ಮಾನಸ ಅವ್ರಿಗೆ ಬೆಂಡೆತ್ತಾರೆ. ಯಾವ ರೀತಿ ಅಂದರೆ, ಯಾರ ಯೋಗ್ಯತೆ ಎಷ್ಟಿದೆ ಅದನ್ನ ಮಾತ್ರ ನೀವು ಮಾತಾಡಬೇಕು, ಯೋಗ್ಯತೆ ಮೀರಿ ಮಾತಾಡಬಾರ್ದು ಅಂತೆಲ್ಲ ಮಾತಾಡ್ತಾರೆ ಮಾನಸಾಗೆ. ಸೊ ಮಾನಸಾಗೆ ಸಿಟ್ಟು ಬರುತ್ತೆ, ಯೋಗ್ಯತೆ ಅಂತೆಲ್ಲ ಮಾತಾಡ್ತಿದ್ದೀರಾ, ನಿಮ್ಮ ಯೋಗ್ಯತೆ ಏನು ಅಂತ. ಸೊ ಆವಾಗ ಇವಳು ಚೈತ್ರ ಹೇಳ್ತಾಳೆ, ಏನು ಯೋಗ್ಯತೆ ಅಂತೆಲ್ಲ ನಾನು ಮಾತಾಡ್ತಿದ್ದೀನಲ್ಲ, ನಿಮಗೆ ಮುಂಚೆ ಬುದ್ಧಿ ಇರಬೇಕು, ನೀವು ಮಾತಾಡಿದ್ ತಾನೆ, ಧ್ಯಾನ ಮಾಡೋರು ಮೇಲೆ ಡೌಟು ಅಂದರೆ ಏನು ಅರ್ಥ, ಈ ರೀತಿ ಎಲ್ಲ ಮಾತಾಡೋದು ನಿಮ್ದು ಸರಿನಾ, ನಿಮ್ಮದು ತಪ್ಪು ತಾನೆ ಅಂತ ಚೈತ್ರ ಹೇಳ್ತಾಳೆ. ಸೊ ಚೈತ್ರ ಫುಲ್ ರಾಂಗ್ ಆಗಿ ಮಾತಾಡ್ತಾ ಇರ್ತಾರೆ. ಹಾಗೆ ಮಾನಸ ಕೂಡ ಅಷ್ಟೇ, ನಾನಿವಾಗ ಮಾತಾಡಿದ್ದೀನಿ ಏನು, ನನ್ನ ಯೋಗ್ಯತೆ ಬಗ್ಗೆ ನೀನೇನು ಮಾತಾಡ್ತೀಯ, ನಿನ್ನ ಬ್ಯಾಕ್ಗ್ರೌಂಡ್ ನೋಡ್ಕೊ, ನಂದೇನು ನೋಡ್ತೀಯ ಅಂತ ಇಬ್ಬರು ಸೇರಿ ಅಲ್ಲಿ ಕಿತ್ಲಾಡ್ತಾ ಇರ್ತಾರೆ. ಸೊ ಈ ಒಂದು biggboss ಮನೆಯಲ್ಲಿ ಜಗಳ ಒಂದು ಮಿತಿ ಮೀರ್ತಾ ಇದೆ. ಒಂದೊಂದು ಪ್ರೋಮೋದಲ್ಲೂ ಬರೀ ಜಗಳನೇ ಬರ್ತಾ ಇದೆ. ಒಂದು ಕಡೆ ನಾಮಿನೇಟ್ ಆಗಿದ್ದೀನಿ ಅನ್ನೋ ಟೆನ್ಷನ್ ಚೈತ್ರ ಕುಂದಾಪುರ್ಗಿದೆ, ಇನ್ನೊಂದು ಕಡೆ ಮಾನಸಾಗೆ ನಾನು ನರಕದಲ್ಲಿದ್ದೀನಿ, ಸ್ವರ್ಗಕ್ಕೆ ಹೋಗ್ಬೇಕು ಅನ್ನೋದು ಅವರ ಒಂದು ತಲೆಯಲ್ಲಿದೆ. ಸೊ ಇಬ್ರು ಸೇರಿ ಕಿತ್ಲಾಡ್ತಾ ಇದ್ದಾರೆ ಇವಾಗ. ಇನ್ನು ಚೈತ್ರ ಕುಂದಾಪುರ ಅವರ ಒಂದು ಈ ಒಂದು ಪ್ರೋಮೋ ನೋಡಿ ಜನ ಎಲ್ಲ ಏನ್ ಕಮೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಚೈತ್ರ ಕುಂದಾಪುರ ಅವರು ಸ್ಟ್ರಾಂಗ್ ಸ್ಪರ್ಧಿ, ಅವರು ಒಳ್ಳೆತನದಿಂದ ಆಟ ಆಡ್ತಾ ಇದ್ದಾರೆ, ಅವರ ಒಂದು ಮಾತಿಗೆ ಎಲ್ಲರೂ ಕೂಡ ಮರಳಾಗ್ಬಿಟ್ಟಿದ್ದಾರೆ. ಏನಂತ ಕಮೆಂಟ್ ಆಗ್ತಾ ಇದ್ದಾರೆ ಅಂದ್ರೆ, ಇವರು ಫೈನಲ್ವರೆಗೂ ಬರ್ತಾರೆ, ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಎಲ್ಲರೂ ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದೇ ರೀತಿ ಕಮೆಂಟ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಇದಿಷ್ಟು ಪ್ರೋಮೋ ಆಗಿತ್ತು. ಸೊ ಈ ಪ್ರೋಮೋದಲ್ಲಿ ನರಕಕ್ಕೆ ಹಚ್ಚಿದ ಕಿಚ್ಚು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಕಿಚ್ಚು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಸೊ ನಿಮಗೂ ಕೂಡ ಈ ಪ್ರೋಮೋ ನೋಡಿ ಏನ್ ಅನ್ಸಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ಯಾರೇನೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು biggboss ಅಪ್ಡೇಟ್ಸ್ ಒಂದಿಗೆ. ಅಲ್ಲಿಯವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.